ನಾವು ಹಿಂದಿನ ವಿಡಿಯೋದಲ್ಲಿ ಮ್ಯಾಕ್ರೋ ವ್ಯೂನ ಡೆವಲಪ್ ಮಾಡ್ಕೊಳ್ಳೋಕೆ ಬೇಕಾಗಿರೋ ಟೆಂಪ್ಲೇಟ್ ನ ಅರ್ಥ ಮಾಡ್ಕೊಂಡ್ವಿ. Macro view over all market ಯಾವ ಡೈರೆಕ್ಷನ್ ಅಲ್ಲಿ ಹೋಗ್ತಾ ಇದೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋಕೆ ಹಾಗೆ ಲಾಂಗ್ ಟರ್ಮ್ ಔಟ್ಕಮ್ಗೆ ಪ್ರಿಪೇರ್ ಆಗಿರೋದಕ್ಕೆ ಹೆಲ್ಪ್ ಮಾಡುತ್ತೆ. ಆದ್ರೆ ಶಾರ್ಟ್ ಟರ್ಮ್ಗೆ positional view ನ ಡೆವಲಪ್ ಮಾಡ್ಕೋಬೇಕು. positional view ನಿಮ್ಗೆ ಇಮಿಡಿಯೇಟ್ ಟ್ರೇಡಿಂಗ್ ಸೆಷನ್ಗೆ ಬೇಕಾಗಿರೋ ಪ್ಲಾನ್ ಆಫ್ ಆಕ್ಷನ್ ನ ಪ್ರಿಪೇರ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಪ್ರತಿದಿನ ಟ್ರೇಡಿಂಗ್ ಸೆಷನ್ ಆದ್ಮೇಲೆ ಡ್ರಾಯಿಂಗ್ ರೂಮ್ಗೆ ವಾಪಸ್ ಹೋಗಿ ನೆಕ್ಸ್ಟ್ ಡೇ ಟ್ರೇಡಿಂಗ್ ಸೆಷನ್ ನ ನೀವು ಹೇಗೆ ಅಪ್ರೋಚ್ ಮಾಡ್ತೀರಾ ಅನ್ನೋ ಪ್ಲಾನ್ ನ ಪ್ರಿಪೇರ್ ಮಾಡಬೇಕು. ಹಾಯ್, ನಾನು ಹರೀಶ್. ಈ ವಿಡಿಯೋದಲ್ಲಿ positional view ಡೆವಲಪ್ ಮಾಡ್ಕೊಳ್ಳೋಕೆ ಬೇಕಾಗಿರೋ ಟೆಂಪ್ಲೇಟ್ ನ ನಿಮ್ ಜೊತೆ ಶೇರ್ ಮಾಡ್ತೀನಿ. ಈ ವಿಡಿಯೋ ಶುರು ಮಾಡೋದಕ್ಕಿಂತ ಮುಂಚೆ ಒಂದು ವಿಷಯನ ಕ್ಲಾರಿಫೈ ಮಾಡೋಕೆ ಇಷ್ಟಪಡ್ತೀನಿ. ಅದೇನಂದ್ರೆ, ಅನಾಲಿಸಿಸ್ ಎಕ್ಸ್ಪ್ಲನೇಷನ್ಗೋಸ್ಕರ ನಾವು ಹಳೇ ಡೇಟ್ಗಳ ಡೇಟಾನ ತಗೊಂಡಿದೀವಿ. ನೀವು ಈ ವಿಡಿಯೋ ಯಾವಾಗ ಬೇಕಾದ್ರೂ ನೋಡ್ಬೋದು. ಹಾಗಾಗಿ ವಿಡಿಯೋದಲ್ಲಿ ತಗೊಂಡಿರೋ ಡೇಟ್ ಬಗ್ಗೆ ಗಮನ ಕೊಡದೆ ಅನಾಲಿಸಿಸ್ ಟೆಕ್ನಿಕ್ ಮೇಲೆ ಗಮನ ಕೊಡಿ ಅನ್ನೋದು ನನ್ನ ರಿಕ್ವೆಸ್ಟ್. ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ ಹಾಗೆ ಈ ಎರಡು ಪಾರ್ಟ್ನ ವಿಡಿಯೋ ಸೀರೀಸ್ ನೀವು ಮಾರ್ಕೆಟ್ ಮೇಲೆ ನಿಮ್ಮದೇ ಆದಂತಹ ವ್ಯೂ ಡೆವಲಪ್ ಮಾಡ್ಕೊಳ್ಳೋಕೆ ಹಾಗೆ ನಿಮ್ಮ ಮಾರ್ಕೆಟ್ ಅನಾಲಿಸಿಸ್ಗೆ ಬೇರೆಯವರ ಮೇಲೆ ಡಿಪೆಂಡ್ ಆಗದೆ ಇರೋ ತರ ಹೆಲ್ಪ್ ಮಾಡೋದಾಗಿರುತ್ತೆ. ನಾನು ಈ ವಿಡಿಯೋದಲ್ಲಿ ಯೂಸ್ ಮಾಡೋ ಟೆಂಪ್ಲೇಟ್ positional view ಡೆವಲಪ್ ಮಾಡೋದಕ್ಕೆ ಇರೋ ಎಷ್ಟೊಂದು ವೇಸ್ ಅಲ್ಲಿ ಇದು ಕೂಡ ಒಂದು. ನೀವು ಈ ಟೆಂಪ್ಲೇಟ್ ನ ಸ್ಟಾರ್ಟಿಂಗ್ ಪಾಯಿಂಟ್ ತರ ಯೂಸ್ ಮಾಡಬಹುದು. ಹಾಗೆ ನಿಮ್ಗೆ ಮಾರ್ಕೆಟ್ ಅಲ್ಲಿ ಎಕ್ಸ್ಪೀರಿಯನ್ಸ್ ಆದ್ಮೇಲೆ ನಿಮ್ಮದೇ ಆದ ವರ್ಷನ್ ಡೆವಲಪ್ ಮಾಡ್ಕೋಬಹುದು. ನೀವು ಮಾರ್ಕೆಟ್ ನ positional view ಡೆವಲಪ್ ಮಾಡ್ಕೊಂಡಾಗ ಮುಖ್ಯವಾಗಿ ಪ್ರೈಸ್ ಬೇಸ್ಡ್ ಡೇಟಾನ ಅನಲೈಸ್ ಮಾಡ್ತೀರಾ. ಇದನ್ನ ನಾವು ಪ್ರಾಕ್ಟಿಕಲಿ ಮಾಡಿದ್ರೆ ಚೆನ್ನಾಗೆ ಅಂತ ನಂಗನ್ಸುತ್ತೆ. ನಾನು ನಿಮ್ ಜೊತೆ ಒಂದು ಡೇಟ್ದು ಡೇಟಾನ ಎಕ್ಸಾಂಪಲ್ ತರ ತಗೊಂಡು, ಉದಾಹರಣೆಗೆ ಅಕ್ಟೋಬರ್ 17, 2022ರ ಡೇಟಾ ತಗೊಂಡು ನೆಕ್ಸ್ಟ್ ಟ್ರೇಡಿಂಗ್ ಡೇ ಅಂದ್ರೆ ಅಕ್ಟೋಬರ್ 18ಕ್ಕೆ Action plan ಹೇಗ್ ಪ್ರಿಪೇರ್ ಮಾಡ್ಬೋದಾಗಿತ್ತು ಅನ್ನೋದನ್ನ ಎಕ್ಸ್ಪ್ಲೇನ್ ಮಾಡ್ತೀನಿ. ನೀವು ಮಾರ್ಕೆಟ್ ನ positional view ಡೆವಲಪ್ ಮಾಡ್ಕೊಳ್ಳೋವಾಗ ಯಾವಾಗ್ಲೂ Broader index analysis ಇಂದ ಶುರು ಮಾಡಿ. ತುಂಬಾ ಜನ F&O traders Nifty 50ನ ಅನಲೈಸ್ ಮಾಡೋಕೆ ಪ್ರಿಫರ್ ಮಾಡ್ತಾರೆ. ನನ್ನ ಪ್ರಿಫರೆನ್ಸ್ ಕೂಡ ಅದೇ. ಸ್ಟಾರ್ಟಿಂಗ್ ಅಲ್ಲಿ ನಾನು ಎಕ್ಸ್ಪೋನೆನ್ಷಿಯಲ್ ಮೂವಿಂಗ್ ಆವರೇಜಸ್ ನ ನೋಡೋಕೆ ಇಷ್ಟಪಡ್ತೀನಿ. ನಾನು ನಿಫ್ಟಿದು 100 ಹಾಗೆ 200 day exponential moving average ಎರಡನ್ನು ನೋಡ್ತೀನಿ. ಈ ಚಾರ್ಟ್ ತುಂಬಾನೇ ಇಂಟ್ರೆಸ್ಟಿಂಗ್ ಇದೆ, ಯಾಕಂದ್ರೆ 100 ಹಾಗೆ 200 day moving average around August ಅಲ್ಲಿ ಕ್ರಾಸ್ ಓವರ್ ಆಗಿದೆ. ಇದು ಮಾರ್ಕೆಟ್ ಅಲ್ಲಿ ಬುಲ್ಲಿಶ್ ಮೊಮೆಂಟಮ್ ನ ಇಂಡಿಕೇಟ್ ಮಾಡುತ್ತೆ. ಅದು ಅಕ್ಟೋಬರ್ ಅಲ್ಲೂ ಕೂಡ ಕಂಟಿನ್ಯೂ ಆಗಿದೆ. 100 day EMA 200 day EMA ಗಿಂತ ಹೈಯರ್ ಲೆವೆಲ್ ಅಲ್ಲಿ ಟ್ರೇಡ್ ಆಗ್ತಿದೆ. ಹಾಗೆ ಇವೆರಡು ಆವರೇಜ್ ಗಳ ಸ್ಪ್ರೆಡ್ 200 ಪಾಯಿಂಟ್ಸ್ ಇದೆ. ನೀವಿಲ್ಲಿ ಗಮನಿಸಿ, ಮಾರ್ಕೆಟ್ ಹೇಗೆ ಸ್ವಲ್ಪ ಮುಂಚಿನ ಸೆಷನ್ಗಳಲ್ಲಿ 200 day moving average ನ ಸಪೋರ್ಟ್ ತರ ತಗೊಂಡಿದೆ, ಹಾಗೆ ಆ ಲೆವೆಲ್ಸ್ ಇಂದ ಹೇಗೆ ಬೌನ್ಸ್ ಆಗಿದೆ ಅಂತ. ತುಂಬಾ ಟ್ರೇಡರ್ಸ್ ಹಾಗೆ ಇನ್ಸ್ಟಿಟ್ಯೂಷನಲ್ ಟ್ರೇಡರ್ಸ್ ಕೂಡ 200 day moving average ನ ಮಾರ್ಕೆಟ್ ಅಲ್ಲಿರೋ ಮೊಮೆಂಟಮ್ದು ರೆಫರೆನ್ಸ್ ಪಾಯಿಂಟ್ ತರ ನೋಡ್ತಾರೆ. ಸೊ ಸ್ಟಾರ್ಟಿಂಗ್ ಪಾಯಿಂಟ್ ಅಲ್ಲಿ 200 day moving average analysis ನ ನಿಮ್ಮ positional view ಟೆಂಪ್ಲೇಟ್ ಅಲ್ಲಿ ಇನ್ಕ್ಲೂಡ್ ಮಾಡ್ಕೊಳ್ಳಿ.
17ನೇ ಅಕ್ಟೋಬರ್ದು ನಿಫ್ಟಿ ಕ್ಲೋಸಿಂಗ್ ಪ್ರೈಸ್ 17,311. ಈ ಪ್ರೈಸ್ ಪಾಯಿಂಟ್ 100 ಹಾಗೆ 200 ಡೇ ಮೂವಿಂಗ್ ಆವರೇಜ್ಗಿಂತ ಜಾಸ್ತಿ. 17ನೇ ಅಕ್ಟೋಬರ್ದು ನಿಫ್ಟಿ ಕ್ಲೋಸಿಂಗ್ ಪ್ರೈಸ್ 17,311. ಈ ಪ್ರೈಸ್ ಪಾಯಿಂಟ್ 100 ಹಾಗೆ 200 ಡೇ Moving average ಇವೆರಡಕ್ಕಿಂತ ಜಾಸ್ತಿ ಇದೆ. ಈ ಪಾಯಿಂಟ್ ಅಲ್ಲಿ ನಾನು ಆಲ್ರೆಡಿ 18ನೇ ಅಕ್ಟೋಬರ್ಗೆ ಲಾಂಗ್ ಟ್ರೇಡ್ಸ್ ತಗೋಬಹುದು ಅಂತ ಯೋಚನೆ ಮಾಡ್ತಿದ್ದೀನಿ. ಆದ್ರೆ ಇದನ್ನ ಹೋಲ್ಡ್ ಮಾಡಿ ಫೈನಲ್ ಡಿಸಿಷನ್ ತಗೊಳ್ಳೋಕ್ಕಿಂತ ಮುಂಚೆ ಬೇರೆ ಡೇಟಾ ಪಾಯಿಂಟ್ಸ್ ನ ಕೂಡ ಚೆಕ್ ಮಾಡ್ತೀನಿ. Moving average analysis ನ ಎಕ್ಸ್ಟೆಂಡ್ ಮಾಡಿ 9 ಡೇ EMA ಹಾಗೆ 21 ಡೇ EMA ನ ನೋಡಿದ್ರೆ ಶಾರ್ಟ್ ಟರ್ಮ್ ಆವರೇಜಸ್ ಹೇಗೆ ಬಿಹೇವ್ ಮಾಡ್ತಿದೆ ಅನ್ನೋದರ ಪರ್ಸ್ಪೆಕ್ಟಿವ್ ಸಿಗುತ್ತೆ. 9 and 21 day moving average around September ಅಲ್ಲಿ ಕ್ರಾಸ್ ಓವರ್ ಆಗಿದೆ. ಇದು ಮಾರ್ಕೆಟ್ ವೀಕ್ ಇದೆ ಅನ್ನೋದನ್ನ ಸಜೆಸ್ಟ್ ಮಾಡ್ತಿದೆ. ಇದು ಪ್ರಾಬಬ್ಲಿ ಪ್ರಾಫಿಟ್ ಬುಕಿಂಗ್ ಕಾರಣಕ್ಕೆ ಇರ್ಬೋದು. ನೀವು ಗಮನಿಸಿ, 17ನೇ ಅಕ್ಟೋಬರ್ ಕ್ಲೋಸಿಂಗ್ ಪ್ರೈಸ್ 9 and 21 day moving average ಗಿಂತ ಜಾಸ್ತಿ ಇದೆ. ಈ ನಾಲ್ಕು ಆವರೇಜಸ್ ನೋಡಿದ ಮೇಲೆ ಅಕ್ಟೋಬರ್ 18ಕ್ಕೆ ಲಾಂಗ್ ಟರ್ಮ್ ಟ್ರೇಡ್ಸ್ ನ ತಗೋಬಹುದು ಅನ್ನೋ ನನ್ನ ಥಾಟ್ ಇನ್ನೂ ಸ್ಟ್ರಾಂಗ್ ಆಗ್ತಿದೆ. ಆದ್ರೆ ನಾನು ಆಗ್ಲೇ ಹೇಳಿದ ಹಾಗೆ ಈ ಥಾಟ್ಸ್ ನ ಹೋಲ್ಡ್ ಮಾಡಿ ಕನ್ಕ್ಲೂಡ್ ಮಾಡೋಕ್ಕಿಂತ ಮುಂಚೆ ಬೇರೆ ಡೇಟಾ ಪಾಯಿಂಟ್ಸ್ ನ ಚೆಕ್ ಮಾಡ್ತೀನಿ. ನೀವು ಮೂವಿಂಗ್ ಆವರೇಜಸ್ ನ ನೋಡೋವಾಗ್ಲೇ Advanced declined ratio ನ ನೋಡೋದಕ್ಕೆ ಮರಿಬೇಡಿ. ಮಾರ್ಕೆಟ್ ಅಲ್ಲಿ Broader ಬೇಸ್ಡ್ ಆಕ್ಟಿವಿಟಿ ಇದೆಯಾ ಅಥವಾ ಇದು ಬರೀ ಇಂಡೆಕ್ಸ್ ನ ಹೆವಿ ವೇಟ್ ಕಾರಣಕ್ಕೆ ಇಂಡೆಕ್ಸ್ ಮೂವ್ ಆಗ್ತಿದೆಯಾ ಅನ್ನೋದನ್ನ ಎನ್ಶ್ಯೂರ್ ಮಾಡ್ಕೊಳ್ಳಿ. ಅಕ್ಟೋಬರ್ 17ರ ಕ್ಲೋಸಿಂಗ್ಗೆ ಇಂಡೆಕ್ಸ್ ಅಲ್ಲಿರೋ 37 ಸ್ಟಾಕ್ಗಳು ಮೇಲೆ ಹೋಗ್ತಿದ್ರೆ 13 ಸ್ಟಾಕ್ಗಳು ಡಿಕ್ಲೈನ್ ಆಗಿದೆ. ಇದು ಒಳ್ಳೆ ರೇಷಿಯೋನೇ. ಇಂಡಿಯಾ VIX ಏನ್ ತೋರಿಸ್ತಿದೆ ಅನ್ನೋದರ ಬಗ್ಗೆ ಕೂಡ ಗಮನ ಕೊಡಿ. ವೊಲಟಿಲಿಟಿ ಹಾಗೆ VIX ಮೇಲೆ ಇರೋ ಈ ಡೀಟೇಲ್ ವಿಡಿಯೋನ ತಪ್ಪದೆ ನೋಡಿ. VIX ನಿಮ್ಗೆ ಮಾರ್ಕೆಟ್ ಅಂಡರ್ಲೈಯಿಂಗ್ ಸೆಂಟಿಮೆಂಟ್ ಬಗ್ಗೆ ಒಳ್ಳೆ ಇನ್ಸೈಟ್ ಕೊಡ್ಬೋದು. ನಂಗಿನ್ನೂ ಜ್ಞಾಪಕ ಇದೆ, ಮಾರ್ಚ್ 2020ರಲ್ಲಿ ಇಂಡಿಯಾ VIX 85ಕ್ಕೆ ರೀಚ್ ಆಗಿತ್ತು. ಬೇರೆ ಎಲ್ಲಾ ಇಂಡಿಕೇಟರ್ಸ್ ಬೇರಿಶ್ನೆಸ್ ನ ಪಾಯಿಂಟ್ ಔಟ್ ಮಾಡ್ತಿದ್ರೆ ಇಂಡಿಯಾ VIX ಮಾತ್ರ ಮಾರ್ಕೆಟ್ ರಿವರ್ಸಲ್ ಬಗ್ಗೆ ಹಿಂಟ್ ಕೊಡ್ತಾ ಇತ್ತು. ಅಕ್ಟೋಬರ್ 17ಕ್ಕೆ VIX around 18, ಅಂದ್ರೆ ಇದರ ಹಿಸ್ಟಾರಿಕಲ್ ಆವರೇಜ್ ಅಷ್ಟೇ ಇದೆ. ಸೊ ನೀವು ಕೇವಲ VIX ಇಂದ ಡಿಸಿಷನ್ಗಳನ್ನ ತಗೊಳ್ಳೋದಕ್ಕಾಗೋದಿಲ್ಲ. ಆದ್ರೆ ನಾನ್ ಮುಂಚೆ ಹೇಳಿದ ಹಾಗೆ VIX ವ್ಯಾಲ್ಯೂನ ಗ್ಲಾನ್ಸ್ ಮಾಡೋದು ಕೂಡ ನಿಮ್ಮ ಡೈಲಿ ಮಾರ್ಕೆಟ್ ಅನಾಲಿಸಿಸ್ ನ ಒಂದು ಭಾಗವಾಗಿರ್ಬೇಕು. ನೆಕ್ಸ್ಟ್ ಪಾಯಿಂಟ್ ಯಾವುದು ಅಂದ್ರೆ ಸಪೋರ್ಟ್ ಮತ್ತೆ ರೆಸಿಸ್ಟೆನ್ಸ್. ವಾರ್ಸಿಟಿಲಿ ಇದರ ಬಗ್ಗೆ ಡೀಟೇಲ್ ಚಾಪ್ಟರ್ ಇದೆ. ಇದನ್ನ ಓದೋದಕ್ಕೆ ನಾನು ನಿಮ್ಗೆ ಹೈಲಿ ರೆಕಮೆಂಡ್ ಮಾಡ್ತೀನಿ. ಅಕ್ಟೋಬರ್ 17ಕ್ಕೆ ನೀವು ಚೆಕ್ ಮಾಡಿದ್ರೆ ಸಪೋರ್ಟ್ 16,950 ಹಾಗೆ ರೆಸಿಸ್ಟೆನ್ಸ್ ಅರೌಂಡ್ 17,325 ಇದೆ. ನಾನ್ ನೋಡಿರೋ ಹಾಗೆ ಟ್ರೇಡರ್ಸ್ ಈ ಸಪೋರ್ಟ್ ಮತ್ತೆ ರೆಸಿಸ್ಟೆನ್ಸ್ ಪ್ರೈಸ್ ಪಾಯಿಂಟ್ ನ ತುಂಬಾ ಗಂಭೀರವಾಗಿ ಪರಿಗಣಿಸ್ತಾರೆ. ಆದ್ರೆ ನನ್ನ ಪ್ರಕಾರ ಇದು ಯೂಸ್ಲೆಸ್. ಯಾಕಂದ್ರೆ ಸಪೋರ್ಟ್ ಮತ್ತೆ ರೆಸಿಸ್ಟೆನ್ಸ್ ಅನ್ನೋದು ಒಂದು ನಿರ್ದಿಷ್ಟವಾದ ಪ್ರೈಸ್ ಅಲ್ಲ, ಇದು ಪ್ರೈಸ್ ಬ್ಯಾಂಡ್. ಉದಾಹರಣೆಗೆ ನಾನು ರೆಸಿಸ್ಟೆನ್ಸ್ ಸುಮಾರು 17,325 ಅಂತ ಹೇಳಿದ್ರು, 17,300ರಿಂದ 350ರ ಪ್ರೈಸ್ ಬ್ಯಾಂಡ್ ನ ನಾನು ರೆಸಿಸ್ಟೆನ್ಸ್ ಝೋನ್ ಅಂತ ಕನ್ಸಿಡರ್ ಮಾಡ್ತೀನಿ. ಇನ್ ಕೇಸ್ ಏನಾದ್ರೂ ಮಾರ್ಕೆಟ್ ಅಕ್ಟೋಬರ್ 17ರ ಕ್ಲೋಸಿಂಗ್ ಪ್ರೈಸ್ಗೆ ಸಸ್ಟೈನ್ ಆದ್ರೆ ಬುಲ್ಲಿಶ್ನೆಸ್ ಕಂಟಿನ್ಯೂ ಆಗೋದನ್ನ ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು. ಸಪೋರ್ಟ್ ಮತ್ತೆ ರೆಸಿಸ್ಟೆನ್ಸ್ ವ್ಯೂ ನ ಡೆವಲಪ್ ಮಾಡ್ಕೊಳ್ಳೋ ಇನ್ನೊಂದು ವೇ ಯಾವುದು ಅಂದ್ರೆ ಆಪ್ಷನ್ ಚೈನ್ ಅಥವಾ ಓಪನ್ ಇಂಟ್ರೆಸ್ಟ್ ಡೇಟಾನ ಅನಲೈಸ್ ಮಾಡೋದು. ನಾನು ಓಪನ್ ಇಂಟ್ರೆಸ್ಟ್ ಡೇಟಾನ ಸೆನ್ಸಿಬಲ್ ಇಂದ ತಗೊಂಡಿದ್ದೀನಿ. 17,000 ಪುಟ್ ಆಪ್ಷನ್ಸ್ಗೆ ತುಂಬಾನೇ ಜಾಸ್ತಿ ಓಪನ್ ಇಂಟ್ರೆಸ್ಟ್ ಕಾಂಟ್ರಾಕ್ಟ್ ಬಿಲ್ಡ್ ಆಗಿದೆ, ನಿಯರ್ಲಿ 10 ಮಿಲಿಯನ್ ಕಾಂಟ್ರಾಕ್ಟ್ಸ್. ಹಾಗೆ 17,300ರ ಕಾಲ್ ಆಪ್ಷನ್ಸ್ಗೆ ಕೂಡ ತುಂಬಾನೇ ಜಾಸ್ತಿ ಓಪನ್ ಇಂಟ್ರೆಸ್ಟ್ ಕಾಂಟ್ರಾಕ್ಟ್ ಬಿಲ್ಡ್ ಆಗಿದೆ. ಎರಡೂ ಕೂಡ ಮಾರ್ಕೆಟ್ 17,000ಕ್ಕಿಂತ ಕೆಳಗೆ ಬ್ರೇಕ್ ಡೌನ್ ಆಗ್ಬೋದು ಅನ್ನೋದನ್ನ ಇಂಡಿಕೇಟ್ ಮಾಡುತ್ತೆ. ಇಲ್ಲಿ ತನಕ ಮೂವಿಂಗ್ ಆವರೇಜಸ್ ನ ಲಾಂಗ್ ಟರ್ಮ್ ಹಾಗೆ ಶಾರ್ಟ್ ಟರ್ಮ್ ಎರಡೂ ಪರ್ಸ್ಪೆಕ್ಟಿವ್ ಅಲ್ಲಿ ನೋಡಿದ್ವಿ. ಹಾಗೆ Advanced declined ratio ನಮ್ಮ Moving average analysis ನ ಬ್ಯಾಕ್ ಮಾಡುತ್ತಾ ಅಂತ ಕೂಡ ನೋಡಿದ್ವಿ. ಸಪೋರ್ಟ್ ಮತ್ತೆ ರೆಸಿಸ್ಟೆನ್ಸ್ ನ ಚಾರ್ಟ್ ಹಾಗೆ ಆಪ್ಷನ್ಸ್ ಡೇಟಾ ಪರ್ಸ್ಪೆಕ್ಟಿವ್ ಇಂದ ಕೂಡ ನೋಡಿದ್ವಿ. ಇಂಡಿಯಾ VIX numbers ಬಗ್ಗೆ ಕೂಡ ನೋಡಿದ್ವಿ. ಈಗ ನಮ್ಮ ಅನಾಲಿಸಿಸ್ ನ ಮುಂದುವರಿಸ್ತಾ ಇನ್ಸ್ಟಿಟ್ಯೂಷನಲ್ Fund flow ಬಗ್ಗೆ ನೋಡೋಣ. ನಾನು ಮತ್ತೆ ಸೆನ್ಸಿಬಲ್ ಅಲ್ಲಿ ಈ ಡೇಟಾನ ಚೆಕ್ ಮಾಡ್ತೀನಿ, ಯಾಕಂದ್ರೆ ಇದರಲ್ಲಿ ಇನ್ಫಾರ್ಮೇಶನ್ ನೀಟಾಗಿ ಆರ್ಗನೈಸ್ ಆಗಿ ಇರುತ್ತೆ. ನಾವು ಕ್ಯುಮ್ಯುಲೇಟಿವ್ ಬೇಸಿಸ್ ಅಲ್ಲಿ ಪುಟ್ ಆಪ್ಷನ್ಸ್ ಅಲ್ಲಿ ಜಾಸ್ತಿ ಆಕ್ಟಿವಿಟಿ ಆಗಿರೋದನ್ನ ಗಮನಿಸಬಹುದು. ನೆಟ್ ಪುಟ್ ಅರೌಂಡ್ 3 ಲಕ್ಷ ಇದೆ, ನಿಯರ್ಲಿ 50% ಕಾಲ್ ಆಪ್ಷನ್ಸ್ ಗಿಂತ ಜಾಸ್ತಿ ಇದೆ. ಒಟ್ಟಾರೆ ವಿಷಯಗಳನ್ನ ಕನ್ಸಿಡರ್ ಮಾಡಿದ್ರೆ ಇದು ಸ್ವಲ್ಪ ಕಾಂಟ್ರಾಡಿಕ್ಟರಿ ಡೇಟಾ ಪಾಯಿಂಟ್. ಇಲ್ಲಿ ತನಕ ನಾವು ನೋಡಿದ ಎಲ್ಲಾ ಪಾಯಿಂಟ್ ಬುಲ್ಲಿಶ್ನೆಸ್ ನ ಇಂಡಿಕೇಟ್ ಮಾಡಿದ್ರೆ, ಆದ್ರೆ ಈ ಡೇಟಾ ಪಾಯಿಂಟ್ ಬಿಯರಿಶ್ನೆಸ್ ನ ಇಂಡಿಕೇಟ್ ಮಾಡ್ತಿದೆ. ಇಂಥ ಸಿಚುವೇಶನ್ಸ್ ಅಲ್ಲೇ ನಿಮ್ಮ ಮಾರ್ಕೆಟ್ ಟ್ರೇಡಿಂಗ್ ಎಕ್ಸ್ಪೀರಿಯನ್ಸ್ ಕೆಲ್ಸಕ್ಕೆ ಬರೋದು. ಎಲ್ಲಾ ಪಾಯಿಂಟ್ಸ್ ಬುಲ್ಲಿಶ್ನೆಸ್ ನ ತೋರಿಸ್ತಿದ್ರೆ ಇನ್ನು ಯಾಕೆ ಇನ್ಸ್ಟಿಟ್ಯೂಷನ್ಸ್ ಪುಟ್ ನ ಹೋಲ್ಡ್ ಮಾಡ್ತಿದ್ದಾರೆ? ಇವಾಗ ನೀವು ನೋಡ್ಬೇಕಾಗಿರೋ ಪಾಯಿಂಟ್ ಏನಂದ್ರೆ, ಇನ್ಸ್ಟಿಟ್ಯೂಷನ್ಸ್ ಪುಟ್ ನ ಬಿಲ್ಡ್ ಮಾಡ್ತಿದಾರೋ ಅಥವಾ ಪೊಸಿಷನ್ಸ್ ನ ರೆಡ್ಯೂಸ್ ಮಾಡ್ತಿದಾರೋ ಅಂತ. ಕ್ವಿಕ್ ಆಗಿ ಹಿಂದಿನ ದಿನದ ಟ್ರೇಡಿಂಗ್ ಸೆಷನ್ದು, ಅಂದ್ರೆ ಅಕ್ಟೋಬರ್ 14ರ ಪುಟ್ ಪೊಸಿಷನ್ಸ್ ಎಷ್ಟಿದೆ ಅಂತ ನೋಡಿ. ಅಕ್ಟೋಬರ್ 14, 2022ರ ನೆಟ್ ಪುಟ್ ಪೊಸಿಷನ್ಸ್ 3.26 ಲಕ್ಷ ಇದೆ. ಸೊ ಇದು ನಾವು ಇಲ್ಲಿ ತನಕ ಮಾಡಿದ ಓವರ್ ಆಲ್ ಅನಾಲಿಸಿಸ್ ಜೊತೆ ಮ್ಯಾಚ್ ಆಗ್ತಿದೆ. ಸೊ ಈ ಪಾಯಿಂಟ್ ಕೂಡ ಬುಲ್ಲಿಶ್ ಔಟ್ಕಮ್ನೇ ತೋರಿಸ್ತಾ ಇದೆ. ಇಲ್ಲಿ ತನಕ ನಾವು ಕ್ಯುಮ್ಯುಲೇಟಿವ್ ಬೇಸಿಸ್ ಅಲ್ಲಿ FII ಡೇಟಾನ ನೋಡಿದ್ವಿ. ಈಗ ಅಕ್ಟೋಬರ್ 17ಕ್ಕೆ FII ಏನ್ ಮಾಡಿದ್ದಾರೆ ಅಂತ ನೋಡೋಣ. ಇಲ್ಲಿರೋ ಎಲ್ಲ ಡೇಟಾ ಪಾಯಿಂಟ್ ಬುಲ್ಲಿಶ್ನೆಸ್ ನ ಇಂಡಿಕೇಟ್ ಮಾಡ್ತಾ ಇದೆ. ನಿಮ್ಗೇನಾದ್ರೂ ಈ ಡೇಟಾ ಪಾಯಿಂಟ್ಸ್ ನ ಹೇಗ್ ಯೂಸ್ ಮಾಡೋದು ಗೊತ್ತಿಲ್ಲ ಅಂದ್ರೆ ನೀವು ಸೆನ್ಸಿಬಲ್ ಯೂಟ್ಯೂಬ್ ಚಾನಲ್ ಅಲ್ಲಿರೋ ವಿಡಿಯೋಸ್ ನ ನೋಡೋದಕ್ಕೆ ನಾನು ನಿಮ್ಗೆ ಸಜೆಸ್ಟ್ ಮಾಡ್ತೀನಿ. ನೀವು ಈ ಡೇಟಾ ಪಾಯಿಂಟ್ ನ ಹೇಗ್ ಯೂಸ್ ಮಾಡ್ಬೋದು ಅನ್ನೋದ್ರ ಬಗ್ಗೆ ಅಬಿತ್ ಅಮೇಸಿಂಗ್ ಕಂಟೆಂಟ್ ನ ವಿಡಿಯೋಸ್ ಅಲ್ಲಿ ಕೊಟ್ಟಿದ್ದಾರೆ. ಕೊನೆಯದಾಗಿ ಚೆಕ್ ಮಾಡೋಕೆ ಉಳಿದಿರೋ ಒಂದು ಡೇಟಾ ಪಾಯಿಂಟ್ ಯಾವುದು ಅಂದ್ರೆ Chart patterns. ಕೊನೆಯಲ್ಲಿ ಇರೋ ಕೆಲವೊಂದು candles recognisable candle stick patterns ತರ ಕೆಟಗರೈಸ್ ಮಾಡ್ಬೋದಾ ಅನ್ನೋದ್ರ ಬಗ್ಗೆ ನಾನು ಅಷ್ಟೊಂದು ಶ್ಯೂರ್ ಇಲ್ಲ. ಅದು ಅಬ್ಸಲ್ಯೂಟ್ಲಿ ಓಕೆ. ಯಾವಾಗ್ಲೂ ರೆಕಗ್ನೈಸೇಬಲ್ ಕ್ಯಾಂಡಲ್ ಸ್ಟಿಕ್ ಪ್ಯಾಟರ್ನ್ ಸಿಗ್ಬೇಕು ಅನ್ನೋದು ನೆಸೆಸರಿ ಏನಲ್ಲ. ಜಸ್ಟ್ ಪ್ರೈಸ್ ಆಕ್ಷನ್ ಕರೆಕ್ಟ್ ಆಗಿ ನೋಡಿದ್ರೆ ಆಯ್ತು. ಕ್ಯಾಂಡಲ್ ಸ್ಟಿಕ್ patterns ಹೇಗೆ ಕರೆಕ್ಟ್ ವೇ ಅಲ್ಲಿ ಯೂಸ್ ಮಾಡಬೇಕು ಅನ್ನೋದರ ವಿಡಿಯೋ ಇದೆ. ನೀವು ಆ ವಿಡಿಯೋನ ಒಂದ್ಸಲ ನೋಡೋದಕ್ಕೆ ಸಜೆಸ್ಟ್ ಮಾಡ್ತೀನಿ. ಪ್ರೈಸ್ ಆಕ್ಷನ್ ಪ್ರಕಾರ ನೋಡೋದಾದ್ರೆ ಅಕ್ಟೋಬರ್ 17ರ ಕ್ಯಾಂಡಲ್ ಬುಲ್ಲಿಶ್ ಪ್ಯಾಟರ್ನ್ ತರ ಕಾಣಿಸುತ್ತೆ. 14ನೇ ಅಕ್ಟೋಬರ್ ಗ್ಯಾಪ್ ಅಪ್ ಓಪನಿಂಗ್ ಆಗಿ ಬ್ರೇಕ್ ಮಾಡುವಂತ ಪ್ರಯತ್ನ ಆಗಿದೆ.
ಆದ್ರೆ ಬುಲ್ಸ್ ಇದನ್ನ ಫರ್ಮ್ ಆಗಿ ರಿಜೆಕ್ಟ್ ಮಾಡಿದ್ದಾರೆ. 14ನೇ ಅಕ್ಟೋಬರ್ ಅಲ್ಲಿ ಆಗಿರೋ ಎಲ್ಲಾ ಇಂಟ್ರಾಡೇ ಡಿಕ್ಲೈನ್ 17ನೇ ಅಕ್ಟೋಬರ್ಗೆ ರಿಕವರ್ ಆಗಿದೆ. ಹಾಗೆ ಇದೇ ಮೊಮೆಂಟಮ್ ಕಂಟಿನ್ಯೂ ಆಗ್ಬೋದು ಅನ್ನೋ ಸೂಚನೆ ಕೊಡ್ತಿದೆ. ಸೊ ಇಲ್ಲಿ ತನಕ ಡಿಸ್ಕಸ್ ಮಾಡಿದ ಎಲ್ಲದನ್ನು ಕಂಬೈನ್ ಮಾಡೋದಾದ್ರೆ, ಅಂದ್ರೆ moving averages, advance declines, VIX, support ಮತ್ತೆ resistance, option chain, FII data ಹಾಗೆ Chart patterns, ಇದರಿಂದ ಕನ್ವಿನ್ಸ್ ಆಗೋದು ಏನಂದ್ರೆ ಅಕ್ಟೋಬರ್ 18ಕ್ಕೆ ನಾವು ಲಾಂಗ್ ಟ್ರೇಡ್ಸ್ ನ ಸೆಟಪ್ ಮಾಡ್ಬೋದು ಅಂತ. ಸೊ ನಮ್ಮ Action plan ಈ ತರ ಇರ್ಬೋದು. ಎಲ್ಲಾ ಡೇಟಾ ಪಾಯಿಂಟ್ಸ್ ಬುಲ್ಲಿಶ್ನೆಸ್ ನ ಇಂಡಿಕೇಟ್ ಮಾಡ್ತಾ ಇದೆ. ಇನ್ ಕೇಸ್ ಲಾಂಗ್ ಟ್ರೇಡ್ ಮಾಡ್ತಾ ಇಲ್ಲ ಅಂದ್ರೂ ಕೂಡ ಶಾರ್ಟ್ ಟ್ರೇಡ್ಸ್ಗೆ ಹೋಗೋದನ್ನ ಅವಾಯ್ಡ್ ಮಾಡಬೇಕು. ಮಾರ್ಕೆಟ್ ಅಲ್ಲಿ ಏನ್ ಮಾಡಬಾರ್ದು ಅನ್ನೋದನ್ನ ಫಿಗರ್ ಔಟ್ ಮಾಡೋದು ಕೂಡ ಮಾರ್ಕೆಟ್ ಅಲ್ಲಿ ಏನ್ ಮಾಡಬೇಕು ಅನ್ನೋದನ್ನ ಫಿಗರ್ ಔಟ್ ಮಾಡೋ ಅಷ್ಟೇ ಇಂಪಾರ್ಟೆಂಟ್ ಆಗಿರುತ್ತೆ. ಇನ್ ಕೇಸ್ ಅಕ್ಟೋಬರ್ 18ಕ್ಕೆ ನಿಫ್ಟಿ ಮೇಲೆ ಟ್ರೇಡ್ ಮಾಡೋದಾದ್ರೆ ನನ್ನ ಕ್ಯಾಪಿಟಲ್ ಮೇಲೆ 17,000 ಅಥವಾ 17,300ನ್ನ ನನ್ನ ಲಾಂಗ್ ಟ್ರೇಡ್ಗೆ ಸ್ಟಾಪ್ ಲಾಸ್ ತರ ಕನ್ಸಿಡರ್ ಮಾಡ್ತಾ ಇದ್ದೆ. ಏನಾದ್ರೂ ಸ್ಟಾಕ್ಸ್ ಅಲ್ಲಿ ಟ್ರೇಡ್ ಮಾಡೋದಾಗಿದ್ರೆ ಕೇವಲ ಲಾಂಗ್ ಟ್ರೇಡ್ ನ ಸೆಟಪ್ ಮಾಡ್ತಿದ್ದೆ, ಹಾಗೆ ಶಾರ್ಟ್ ಟ್ರೇಡ್ಸ್ ನ ಅವಾಯ್ಡ್ ಮಾಡ್ತಿದ್ದೆ. ಯಾಕಂದ್ರೆ Broader market long trade outcome ನ ಸಪೋರ್ಟ್ ಮಾಡ್ತಾ ಇದೆ. ಸ್ಟಾಕ್ ಸ್ಪೆಸಿಫಿಕ್ ಟ್ರೇಡ್ಸ್ಗೆ ಸ್ಟಾಕ್ ಸ್ಪೆಸಿಫಿಕ್ ಚಾರ್ಟ್ಸ್ ಹಾಗೆ ಸೆಕ್ಟಾರ್ ಸ್ಪೆಸಿಫಿಕ್ ಚಾರ್ಟ್ ನ ನೋಡ್ತಿದ್ದೆ. ಉದಾಹರಣೆಗೆ HUL stock ನ ಟ್ರೇಡ್ ಮಾಡ್ತಾ ಇದ್ರೆ HUL chart ನೋಡೋದು ಅಷ್ಟೇ ಅಲ್ಲದೆ ನಿಫ್ಟಿ FMCG chart ನ ಕೂಡ ನೋಡ್ತಾ ಇದ್ದೆ. ಯಾಕಂದ್ರೆ ಎರಡೂ ಚಾರ್ಟ್ ಒಂದೇ ರೀತಿಯ ಔಟ್ಕಮ್ ಕೊಡ್ತಿದೀಯಾ ಅನ್ನೋದನ್ನ ಎನ್ಶೂರ್ ಮಾಡ್ಕೊಳ್ಳೋದಕ್ಕೆ. ಸ್ಟಾಕ್ಸ್ಗೆ ಬೇರೆ ಎಲ್ಲದರ ಜೊತೆಗೆ ವಾಲ್ಯೂಮ್ಸ್ ಡೇಟಾ ಕೂಡ ಚೆಕ್ ಮಾಡ್ತಿದ್ದೆ. ವಾರ್ಸಿಟಿಲಿ ವಾಲ್ಯೂಮ್ನ ಹೇಗೆ ಯೂಸ್ ಮಾಡಬೇಕು ಅನ್ನೋದ್ರ ಬಗ್ಗೆ ಡೀಟೇಲ್ ಚಾಪ್ಟರ್ ಇದೆ, ನೀವು ಅದನ್ನ ಓದೋದಕ್ಕೆ ಸಜೆಸ್ಟ್ ಮಾಡ್ತೀನಿ. ಏನಾದ್ರೂ ಆಪ್ಷನ್ಸ್ ಅಲ್ಲಿ ಟ್ರೇಡ್ ಮಾಡೋದಾದ್ರೆ ನೇಕೆಡ್ ಆಪ್ಷನ್ಸ್ಗಿಂತ ಯಾವಾಗಲೂ ಸ್ಪ್ರೆಡ್ ಪೊಸಿಷನ್ಸ್ ನ ಪ್ರಿಫರ್ ಮಾಡ್ತೀನಿ. ಉದಾಹರಣೆಗೆ ನಾನೇನಾದ್ರೂ ಅಕ್ಟೋಬರ್ 18ಕ್ಕೆ ಆಪ್ಷನ್ಸ್ ಟ್ರೇಡ್ ಸೆಟಪ್ ಮಾಡೋದಾದ್ರೆ ಬುಲ್ ಕಾಲ್ ಸ್ಪ್ರೆಡ್ ನ ಆಪ್ಷನ್ ತರ ನೋಡ್ತೀನಿ. ಈವನ್ ನಾನು ಲಾಂಗ್ ಫ್ಯೂಚರ್ಸ್ ಟ್ರೇಡ್ ತಗೊಳ್ಳೋದಕ್ಕೂ ಕಂಫರ್ಟೇಬಲ್ ಇರ್ತೀನಿ. ಈ ವಿಡಿಯೋ ಕನ್ಕ್ಲೂಡ್ ಮಾಡೋಕ್ಕಿಂತ ಮುಂಚೆ ಎರಡು ಮುಖ್ಯವಾದ ವಿಷಯ ಏನಂದ್ರೆ, ನೀವು ಟ್ರೇಡಿಂಗ್ ಪ್ಲಾನ್ ನ ಸ್ಟ್ರಾಟಜೈಸ್ ಮಾಡುವಾಗ ಯಾವುದೇ ರೀತಿಯ ಫಂಡಮೆಂಟಲಿ ಡ್ರಿವನ್ ಇವೆಂಟ್ಸ್ ಆ ದಿನ ಇಲ್ಲ ಅನ್ನೋದನ್ನ ಎನ್ಶೂರ್ ಮಾಡ್ಕೊಳ್ಳಿ. ಉದಾಹರಣೆಗೆ RBI monetary policy ಅಥವಾ ಫೈನಾನ್ಸ್ ಮಿನಿಸ್ಟರ್ದು ಪ್ರೆಸ್ ಕಾನ್ಫರೆನ್ಸ್. ಏನಾದ್ರೂ ಫಂಡಮೆಂಟಲಿ ಡ್ರಿವನ್ ಇವೆಂಟ್ ಇದ್ರೆ ನಿಮ್ಮ positional view ನ ಈವೆಂಟ್ ಅನ್ಫೋಲ್ಡ್ ಆಗೋ ತನಕ ಪಕ್ಕಕ್ಕಿಡಿ. ಮಾರ್ಕೆಟ್ ಓಪನ್ ಆಗ್ತಿದ್ದಂಗೆ ಟ್ರೇಡ್ ಪ್ಲೇಸ್ ಮಾಡೋ ಅಂತ ಅವಸರ ಮಾಡಬೇಡಿ. ತಮ್ ರೂಲ್ ಪ್ರಕಾರ ಯಾವಾಗ್ಲೂ ಪ್ರೈಸ್ ಬೇಸ್ಡ್ ಡೇಟಾಕ್ಕಿಂತ ಫಂಡಮೆಂಟಲ್ ಡೇಟಾಕ್ಕೆ ಹೆಚ್ಚಿನ ಮಹತ್ವ ಕೊಡಿ. ನೀವು ಸ್ಟಾಕ್ ಅಲ್ಲಿ ಟ್ರೇಡ್ ಮಾಡ್ತಿದ್ರೆ ಯಾವ ಸ್ಟಾಕ್ ನ ಟ್ರೇಡ್ ಮಾಡಬೇಕು ಅನ್ಕೊಂಡಿದ್ದೀರೋ ಆ ಸ್ಟಾಕ್ದು ಕಾರ್ಪೊರೇಟ್ ಅನೌನ್ಸ್ಮೆಂಟ್, ಕ್ವಾರ್ಟರ್ಲಿ ರಿಸಲ್ಟ್ಸ್ ಮೇಲೆ ಗಮನ ಕೊಡಿ. ಈ ಈವೆಂಟ್ಸ್ ಅನ್ಫೋಲ್ಡ್ ಆಗೋ ತನಕ ವೇಟ್ ಮಾಡಿ ಆಮೇಲೆ ಮಾರ್ಕೆಟ್ ಅಲ್ಲಿ ನಿಮ್ಮ ಪೊಸಿಷನ್ ಮಾಡ್ಕೊಳ್ಳಿ. ಎರಡನೇದು, ಕೇವಲ ಒಂದು ಅಥವಾ ಎರಡು ಡೇಟಾ ಪಾಯಿಂಟ್ ಮೇಲೆ ಟ್ರೇಡ್ ನ ತಗೋಬೇಡಿ. ಮಲ್ಟಿಪಲ್ ಡೇಟಾ ಪಾಯಿಂಟ್ ನ ಕಂಬೈನ್ ಮಾಡಿ ಮೆಜಾರಿಟಿ ಡೇಟಾ ಪಾಯಿಂಟ್ ಒಂದೇ ರೀತಿಯ ಔಟ್ಕಮ್ ಕೊಡ್ತಿದ್ಯಾ ಅನ್ನೋದನ್ನ ಖಚಿತಪಡಿಸ್ಕೊಳ್ಳಿ. ಈ ತರ ಮಾಡಿದಾಗ ನಿಮ್ಮ ವಿನ್ನಿಂಗ್ ಟ್ರೇಡ್ ನ ಪ್ರೊಬ್ಯಾಬಿಲಿಟಿ ಜಾಸ್ತಿ ಇರುತ್ತೆ. ನಾನು ಈ ವಿಡಿಯೋದಲ್ಲಿ ಮುಂಚೆ ಹೇಳಿದ ಹಾಗೆ ಇದು ಕೇವಲ ನಿಮ್ಮ ಓನ್ ಇಂಡಿಪೆಂಡೆಂಟ್ ಮಾರ್ಕೆಟ್ ಅನಾಲಿಸಿಸ್ನ ಶುರು ಮಾಡೋದಕ್ಕೆ ಇರೋ ಟೆಂಪ್ಲೇಟ್. I hope ಇದರಿಂದ ನೀವು ಮಾರ್ಕೆಟ್ ಅಲ್ಲಿ ಸ್ವಾವಲಂಬಿಯಾಗಿ ಇರ್ತೀರಾ ಅಂತ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ನಮಸ್ಕಾರ.